ಎಲ್ಲರಿಗೂ ನಮಸ್ಕಾರ. ನಾನು K K Shivaram, motivation speaker, personality development trainer. ಇವತ್ತು ಈಗ ಸಾಮಾನ್ಯವಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ, ಪೋಷಕರಿಗೆ ಒಂದೇ ಒಂದು ಚಿಂತೆ, ಅದು ಪರೀಕ್ಷೆಯ ಚಿಂತೆ, ಅದು ಪರೀಕ್ಷೆಯ ಒತ್ತಡ. ಪರೀಕ್ಷಾ ಒತ್ತಡಕ್ಕೆ ಕಾರಣ ಏನು ಮತ್ತು ಅದರ ಒಂದು ನಿವಾರಣೆಗೆ ನಾವು ಏನು ಮಾಡಬೇಕು ಅಂತ, reason for exam stress and their remedies ಬಗ್ಗೆ ನೋಡೋಣ. ಈಗ ಸಾಮಾನ್ಯವಾಗಿ ಹಿಂದಿನ ಕಾಲದಲ್ಲಿ ಒಂದು 30 ದಶಕದ ಹಿಂದೆ ಯಾವ ಪರೀಕ್ಷೆ SLC, PUC ವಿದ್ಯಾರ್ಥಿಗಳ ಆದದ್ದೇ ಗೊತ್ತಾಗೋದಿಲ್ಲ ಇತ್ತು. ಯಾಕಂದರೆ ಆ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಮತ್ತು ಶಿಕ್ಷಕರಿಗೆ ಗೊತ್ತಿತ್ತೆ ಬಿಟ್ಟರೆ ಮನೆಯವರಿಗೆ ಯಾರಿಗೂ ಗೊತ್ತಾಗೋದಿಲ್ಲ, ಯಾವ ಟೆನ್ಷನ್ ತಗೊಳ್ಳೋದಿಲ್ಲ ಆಗಿತ್ತು. ಆದರೆ ಈಗ ಹಾಗಲ್ಲ. ಪರೀಕ್ಷೆ ಕಾಲ ಬಂತಂದರೆ ಇಡೀ ಮನೆ ಮಂದಿಗೆಯಿಂದ ಹಿಡಿದು ಇಡೀ ಸಮಾಜ ಕೂಡ ಸ್ಟ್ರೆಸ್ಸಲ್ಲಿರುತ್ತೆ. ಯಾಕಂದರೆ ಎಕ್ಸಾಮನ್ನು ಹೇಗೆ ಕ್ರ್ಯಾಕ್ ಮಾಡೋದು, ಯಾವ ರೀತಿಯಲ್ಲಿ ಟಾಪರ್ ಆಗೋದು ಅನ್ನೋ ಚಿಂತೆ ಎಲ್ರಿಗಿರ್ತದೆ. ಅದರಲ್ಲೂ ಸ್ವಲ್ಪ ಒತ್ತಡದ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ. ಹಾಗಾಗಿ ಈ ಒತ್ತಡಕ್ಕೆ ಏನು ಕಾರಣ ಅಂಥೇಳಿ ಒಮ್ಮೆ ತಿಳಿಯೋಕೆ ಹೋದರೆ, ನಂಬರ್ 1 ರೀಸನ್ನು ಸರಿಯಾಗಿ ಸಿದ್ಧರಾಗದೇ ಇರೋದು, ಲ್ಯಾಕ್ ಆಫ್ ಪ್ರಿಪ್ರೇಷನ್. ನಮ್ಮ ವಿದ್ಯಾರ್ಥಿಗಳು ಏನು ಮಾಡ್ತಾರೆ ಅಂದರೆ, ಯುದ್ಧ ಕಾಲೇ ಶಸ್ತ್ರಾಭ್ಯಾಸ ಅಂತ ಹೇಳಿ ಇನ್ನೇನು ಪರೀಕ್ಷೆ ಬಂತು ಅನ್ನುವಾಗ ಅದನ್ನು ಶುರು ಮಾಡ್ತಾರೆ. ಆವಾಗ ಸ್ವಲ್ಪ ಸ್ಟ್ರೆಸ್ ಆಗುತ್ತೆ, ಅಯ್ಯೋ 6 ಸಬ್ಜೆಕ್ಟ್ ಓದಬೇಕು, ಎಷ್ಟೊತ್ತಿಗೆ ಆಗೋದು ಅನ್ನೋದು. ಈ ರೀತಿಯಲ್ಲಿ ಸರಿಯಾಗಿ ಸಿದ್ಧರಾಗದೆ, ಅದರಲ್ಲೂ ಒಂದು ಸರ್ವೆಯಲ್ಲಿ ಹೇಳ್ತದೆ 75% ವಿದ್ಯಾರ್ಥಿಗಳು ಸಿದ್ಧರಾಗದೇ ಇರೋದ್ರಿಂದ ಅವರಿಗೆ ಸ್ಟ್ರೆಸ್ ಬರುತ್ತೆ ಅಂತ. ಇನ್ನು ಎರಡನೇ ರೀಸನ್ನು, ಶಾಲಾ ಪ್ರಾರಂಭದಿಂದನೇ ಓದುವ ರೂಢಿ ಮಾಡಿಕೊಳ್ಳದೇ ಇರ್ಬೋದು. Lack of day to day technique ಅಂತೀವಿ ನಾವು. ಅವತ್ತಿನ ದಿನ ಅವತ್ತಿನ ಪಾಠ ಎಲ್ಲವನ್ನು ಮನದಟ್ಟು ಮಾಡಿಕೊಂಡು ನೋಟ್ಸು, ಟೆಕ್ಸ್ಟು ಎಲ್ಲವನ್ನೂ ಓದ್ತಾ ಡೇ ಒನ್ನಿಂದನೂ ಎಂಡ್ವರೆಗೂ ಬಂದರೆ ಅವನು ಯಾವುದೇ ಸ್ಟ್ರೆಸ್ ಇರೋದಿಲ್ಲ. ಆದರೆ ಹೆಚ್ಚಿನ ವಿದ್ಯಾರ್ಥಿಗಳು ಡೇ ಟು ಡೇ ಟೆಕ್ನಿಕ್ ಅಂತೂ ಮಾಡೋದೇ ಇಲ್ಲ. ಮೂರನೇ ರೀಸನ್, ಶಾಲಾ ಕಾಲೇಜಿಗೆ ಹೋದರೆ ಸರಿಯಾಗಿ ಪಾಠವನ್ನು ಕೇಳದೇ ಇರೋದು. ಅಲ್ಲಿ who are not attentive in the class, ಕ್ಲಾಸಿಗೆ ಹೋಗ್ತಾರೆ ವಿದ್ಯಾರ್ಥಿಗಳು, ಆಚೆ ಈಚೆ ವಿದ್ಯಾರ್ಥಿಗಳೊಟ್ಟಿಗೆ ಗಮನ ಜಾಸ್ತಿ ಇರ್ತದೆ ಬಿಟ್ಟರೆ ಯಾರು ಏನು ಹೇಳ್ತಾರೆ, ಶಿಕ್ಷಕರು ಏನು ಹೇಳ್ತಾರೆ, ನಾವು ಏನು ತಿಳ್ಕೊಳ್ಬೇಕು, ಯಾವ ಸಬ್ಜೆಕ್ಟ್ ಬಗ್ಗೆ ಸ್ಟ್ರೆಸ್ ಮಾಡ್ತಿದ್ದಾರೆ, ಯಾವುದನ್ನು ಅರ್ಥ ಮಾಡಿಸ್ತಾ ಇದ್ದಾರೆ ನಮಗೆ, ಅದಕ್ಕೆ ಗಮನ ಇಲ್ಲದೆ ಹೋಗೋದು, ಈ ರೀತಿ ಇರ್ತದೆ. ಆನಂತರ ಶಾಲಾ ಕಾಲೇಜುಗಳಿಗೆ ದಿನಂಪ್ರತಿ ಹೋಗದೇ ಇರೋದು, ಅಂದರೆ ಬಂಕ್ ಹಾಕ್ತಾರೆ, ಕೆಲವರು ರಜೆ ಮಾಡ್ತಾರೆ, ಹೋಗ್ಲಿಕ್ಕೆ ಸೋಮಾರಿತನ ಅಥವಾ ಕಲೀಲಿಕ್ಕೆ ಸೋಮಾರಿತನ, ಅಸೈನ್ಮೆಂಟ್ ಇದ್ದಾಗ ಹೋಗದೇ ಇರುವಂಥದ್ದು, ಇಂಥ ಕಾರಣಗಳು ತುಂಬ ಇರುತ್ತದೆ. ಆನಂತರ ಐದನೇದು, who skip the monthly test and half yearly examination. ಈಗ ಶಾಲೆಗೂ ಹೋಗೋದಿಲ್ಲ, ಅಲ್ಲಿ ರಜೆಯೂ ಮಾಡಿರ್ತಾರೆ, ಅದರ ಒಟ್ಟಿಗೆ ಮಂತ್ಲಿ ಟೆಸ್ಟ್ ಮಾಡ್ತಾರೆ ಅಥವಾ ಮಿಡ್ ಟರ್ಮ್ ಮಾಡ್ತಾರೆ, ಇದಕ್ಕೆ ಕೂಡ ಅಟೆಂಡ್ ಆಗದೆ ನೇರವಾಗಿ Exam ಬಂತು ಅಂದ ತಕ್ಷಣ, ಫೈನಲ್ Exam ಬಂದ ತಕ್ಷಣ ಅವರಿಗೆ ಒತ್ತಡ ಜಾಸ್ತಿ ಆಗಲಿ ಸ್ಟಾರ್ಟ್ ಆಗುತ್ತೆ. ಇನ್ನು ಆರನೇದು, ಶಾಲಾ ಪರೀಕ್ಷೆ ಓದಿನ ಬಗ್ಗೆ, ಅವರ ಭವಿಷ್ಯದ ಬಗ್ಗೆ ನೆಗೆಟಿವ್ ಥಿಂಕಿಂಗ್, ನೇತ್ಯಾತ್ಮಕ ಚಿಂತನೆಯಲ್ಲಿರುವ ವಿದ್ಯಾರ್ಥಿಗಳಿಗೆ ಓದಿನ ಸ್ಟ್ರೆಸ್ಸು ಜಾಸ್ತಿ ಆಗ್ತಾ ಇರ್ತದೆ. ಇನ್ನು ಏಳನೇ ರೀಸನ್ ಅಂದರೆ ಕೀಳರಿಮೆ, ಅಂದರೆ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತ ನಾವು ಬೆಳೆಸಿಕೊಂಡದ್ರಿಂದ ವಿದ್ಯಾರ್ಥಿಗಳಲ್ಲಿ ಕೂಡ ಭಯ ಮತ್ತು ಒತ್ತಡಕ್ಕೆ ಕಾರಣ ಆಗುತ್ತೆ. ಎಂಟನೇದು ಆತ್ಮವಿಶ್ವಾಸ ಇಲ್ಲದಿರ್ಬೋದು, ಲ್ಯಾಕ್ ಆಫ್ ಸೆಲ್ಫ್ ಕಾನ್ಫಿಡೆನ್ಸ್. ಸಾಮಾನ್ಯ ಹೆಚ್ಚಿನ ವಿದ್ಯಾರ್ಥಿಗಳು, ಯಾಕಂದರೆ ಈ ಮೇಲಿನ ರೀಸನ್ ಯಾರೆಲ್ಲ ಅದನ್ನೇ ಮಾಡಲಿಲ್ಲ, ಮಾಡ್ತಾ ಇದ್ದಾರೆ, ಅವರಿಗೆ ಅದನ್ನು ಅನ್ವಯಿಸ್ತದೆ ಅಂತ ಆದರೆ ಅವರಿಗೆ ಸೆಲ್ಫ್ ಕಾನ್ಫಿಡೆನ್ಸ್ ಇರೋದಿಲ್ಲ. ಯಾಕಂದರೆ ಇವೆಲ್ಲವನ್ನು ಕರೆಕ್ಟಾಗಿ ಮಾಡಿಕೊಂಡು ಶಾಲೆಯಿಂದ ಹೋಗೋದ್ರಿಂದ ಹಿಡಿದು ಪ್ರಿಪ್ರೇಷನ್ನಿಂದ ಹಿಡಿದು ಎಲ್ಲ ಟೆಸ್ಟ್ ಎಲ್ಲವನ್ನು ಅಟೆಂಡ್ ಮಾಡಿದವನಾದರೆ, ಕಾನ್ಫಿಡೆಂಟಲ್ಲಿ ಓದಿದವನು ಅಂತಾದರೆ ಅವನಿಗೆ ಕಾನ್ಫಿಡೆನ್ಸ್ ಇರ್ತದೆ Exam ಬರೀಲಿಕ್ಕೆ. ಇಲ್ಲ ಅಂದರೆ ಅವನು ಸ್ಟ್ರೆಸ್ಸಿಗೆ ಒಳಗಾಗ್ತಾನೆ. ಆವಾಗ ಅದರೊಟ್ಟಿಗೆ ಪೇರೆಂಟ್ಸಿಗೆ ಕೂಡ ಸ್ಟ್ರೆಸ್ ಆಗುತ್ತೆ, ಯಾಕಂದರೆ ಇವನು ಓದಲಿಲ್ಲ, ಯಾವ ರೀತಿ ಪಾಸ್ ಆಗ್ತಾನೋ ಏನು ಅನ್ನೋದ್ರ ಬಗ್ಗೆ. ಮತ್ತು ಇವನು ಒಂಬತ್ತನೇದು, ಯಾವ ವಿದ್ಯಾರ್ಥಿ ತನ್ನ ಓದನ್ನು ನೆಗ್ಲೆಕ್ಟ್ ಮಾಡ್ತಾನೆ, ನೀವು ಎಷ್ಟೇ ಹೇಳಿದರೂ ಅವರು ಓದನ್ನು ನೆಗ್ಲೆಕ್ಟ್ ಮಾಡ್ತಾರೆ ಬಿಟ್ಟರೆ ಅವರು ಅಟೆಂಡ್ ಆಗಿ ಮಾಡೋದಿಲ್ಲ, ಅದರಲ್ಲಿ ನೆಗ್ಲಿಜೆನ್ಸ್ ಜಾಸ್ತಿ ಇದೆ. Who have neglected their studies and are in the wrong path. ಅವರು ಸ್ಟಡಿಗೆ ಶಾಲೆಗೆ ಬರ್ತಾ ಇದ್ದಾರೆ, ಆದರೆ ಅದು ಅವರ ಮೇಯ್ನ್ ಅಜೆಂಡಾ ಆಗಿರೋದಿಲ್ಲ, ಬೇರೆ ಏನೇನು ಗೋಲ್ ಇಟ್ಕೊಂಡು ಏನೋ ಬರ್ತಾರೆ. ಹಾಗಾಗಿ ಆನಂತರ ಇನ್ನು 10ನೇ ರೀಸನ್ ಏನಪ್ಪ ಅಂದರೆ, ಯಾವ ವಿದ್ಯಾರ್ಥಿ ಪರೀಕ್ಷೆ ಕೊಠಡಿಗೆ ತಡವಾಗಿ ಆಗಮಿಸ್ತಾರೆ. ನಾವು ಅದಕ್ಕೆ ಹೇಳೋದು, ಪರೀಕ್ಷೆಗೆ ನೀವು ಹೋಗುವಾಗ ಸಂಪೂರ್ಣವಾಗಿ ಮೊದಲೇ ಎಲ್ಲವನ್ನೂ ರೆಡಿ ಮಾಡಿ ಇಟ್ಟುಕೊಂಡು ಆದಷ್ಟು ಬೇಗ ನಿಮ್ಮ ಕೇಂದ್ರ, ಪರೀಕ್ಷಾ ಕೇಂದ್ರ ಎಷ್ಟು ದೂರದಲ್ಲಿದೆ ನೋಡಿಕೊಂಡು, ಅಲ್ಲಿ ಹೋಗ್ಲಿಕ್ಕೆ ಎಷ್ಟು ಟೈಮ್ ಬೇಕು ನೋಡಿಕೊಂಡು, ವಾಹನದ ವ್ಯವಸ್ಥೆ ಹಿಂದಿನ ಕಾಲದಲ್ಲಿ ಭಾರಿ ಕಷ್ಟ ಇತ್ತು ಯಾರು ಇದು, ಆದರೆ ಈಗಿನ ವ್ಯವಸ್ಥೆಯಲ್ಲಿ ಆರಾಮಾಗಿ ಒಂದು ಅರ್ಧ ಗಂಟೆ ಮೊದಲೇ ಪರೀಕ್ಷಾ ಕೇಂದ್ರಕ್ಕೆ ಹೋಗಿ ಕೂತ್ರೆ ನಿಮ್ಗೆ ಯಾವುದೇ ಟೆನ್ಷನ್ನು ಇರಲಿಕ್ಕೆ ಸಾಧ್ಯತೆ ಇಲ್ಲ. ಇನ್ನು ಸಾಮಾನ್ಯವಾಗಿ ಭಾರಿ ಅಪರೂಪದ ಒಂದು ರೀಸನ್ ಅಂತ ಹೇಳಿದ್ರೆ, ಈಗ ಎಲ್ಲರೂ ಸಪೋರ್ಟ್ ಮಾಡ್ತಾರೆ, ತಂದೆ ತಾಯಿ ಅಂದರೆ ಏನಾದರೂ ಸಪೋರ್ಟ್ ಮಾಡದೇ ಇದ್ದರೆ ಮಕ್ಕಳಿಗೆ. ಆದರೆ ಈಗಿನ ಕಾಲದಲ್ಲಿ ಅಂಥದ್ದಿಲ್ಲ, ಅಂಥ ರೀಸನ್ ಈಗಿಲ್ಲ, ಹಿಂದೆಲ್ಲ ಇತ್ತು, ಆದರೆ ಈಗ ರೀಸನ್ ಎಲ್ಲ ಕಡಿಮೆ. ಆ ನಂತರ ವಿದ್ಯಾರ್ಥಿಯ ವರ್ತನೆ ಸರಿ ಇಲ್ಲದಿರುವುದು, ಇದು ಒಂದು ಕಾರಣ. ಸಾಮಾನ್ಯವಾಗಿ ಮಿಸ್ಬಿಹೇವಿಯರ್ ಇರ್ತಾರೆ, ಅಂಥವರಿಗೆ HM ಆಗಲಿ ಮನೆಯವರಾಗಲಿ ವಾರ್ನ್ ಮಾಡಿರ್ತಾರೆ. ಇದರಲ್ಲಿ ಒಂದು ರೀತಿಯಲ್ಲಿ ಅವರು ಕುಗ್ಗಿ ಹೋಗಿ ಇದು ಕೂಡ ಒಂದು ಪರೀಕ್ಷೆ ಒತ್ತಡಕ್ಕೆ ಕಾರಣ ಆಗಿರ್ತದೆ. ಹಾಗಾಗಿ ಇವೆಲ್ಲವನ್ನು ನಾವು ನಿಭಾಯಿಸಲಿಕ್ಕೆ ಇನ್ನೀಗ ಇದು ಇಷ್ಟೆಲ್ಲ ಪರೀಕ್ಷೆ ಒತ್ತಡಕ್ಕೆ ಕಾರಣ ಆಯಿತು. ಇನ್ನು ಪರೀಕ್ಷೆ ಒತ್ತಡದಿಂದ ನಿವಾರಣೆ ಮಾಡ್ಕೊಳ್ಳೋದು ಹೇಗೆ ಅಂತ ಅಂದರೆ, ಮೇಯ್ನಾಗಿ ಕಾನ್ಸಂಟ್ರೇಟ್ ಮಾಡಬೇಕು ಏನಂತ ಹೇಳಿದ್ರೆ, ಒಂದನೆಯದು meditate daily for 15 to 20 minutes ಅಂತೀವಿ ನಾವು. ಒಂದು ಪ್ರಾಣಾಯಾಮ ಧ್ಯಾನವನ್ನು ಮಾಡ್ಕೊಳ್ಳೋದು. ಅದಕ್ಕೆ ಸೆಲ್ಫ್ ಆಟೋ ಇದು ಮಾಡ್ತೀವಿ, ಆಟೋ ಸಜೆಷನ್ ಅಂತೀವಿ ನಾವು ಅದಕ್ಕೆ, ಸೆಲ್ಫ್ ಹಿಪ್ನೋಸಿಸ್ ಅಂತೀವಿ, ಸ್ವಸಮ್ಮೋಹಿನಿ. ನನ್ನಲ್ಲಿ ನನಗೆ ಪರೀಕ್ಷೆ ಭಯ ಇಲ್ಲ, ನಾನು ಆರಾಮಾಗಿ ಓದಿದ್ದೀನಿ, ನನಗೆ ಸಾಮರ್ಥ್ಯ ಇದೆ, ನಾನು ಬರೀಬಲ್ಲೆ, ಎಲ್ಲವನ್ನು ನನಗೆ ನೆನಪಿದೆ ಅನ್ನುವ ಒಂದು ಪಾಸಿಟಿವಿಟಿಯನ್ನು ಇಟ್ಟುಕೊಂಡು ನಾವು ಮುಂದುವರೆದ್ರೆ ಖಂಡಿತವಾಗಿ ನಾವು ಪ್ರಿಪರೇಷನ್ ಕೂಡ ಅದೇ ರೀತಿಯಲ್ಲಿ ಮಾಡಿಕೊಂಡ್ರೆ, ಏಕೆಂದರೆ ಲಿಮಿಟೆಡ್ ಸಬ್ಜೆಕ್ಟ್ಸ್ ಇರೋದೇ 6 ಸಬ್ಜೆಕ್ಟು, ಆರಾಮಾಗಿ ಬರಿಬೋದು. ಆನಂತರ ಡೇ ಟು ಡೇ ಟೆಕ್ನಿಕನ್ನು ಕರೆಕ್ಟಾಗಿ ಮಾಡಿಕೊಂಡು ಡೇ 1ರಿಂದ ಹಿಡಿದು ಒಂದು ವರ್ಷ ನಮ್ಗೆ ಸಿಗ್ತದೆ. ಅದರಲ್ಲಿ ಕರೆಕ್ಟಾಗಿ ನಾವು ಎಲ್ಲವನ್ನು ನಮ್ಗೆ ಏನು ಪರೀಕ್ಷೆಗೆಲ್ಲ ಏನೆಲ್ಲ ಬರುತ್ತೆ ಒಂದು ಪರೀಕ್ಷೆಗೆ ಅದನ್ನೆಲ್ಲವನ್ನು ಪೂರ್ವ ಸಿದ್ಧತೆ ಮಾಡಿಕೊಂಡು ಡೇ ಟು ಡೇ ಟೆಕ್ನಿಕನ್ನು ನಾವು ಕರೆಕ್ಟಾಗಿ ಮಾಡ್ಕೊಂಡು ಹೋಗಿದ್ದೀವಿ ಅಂತಾದರೆ ಇದನ್ನು ಪರೀಕ್ಷೆ ಭಯದಿಂದ ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಇನ್ನು ಮೂರನೇ ರೀಸನ್ನು, ನೇತ್ಯಾತ್ಮಕ ಚಿಂತನೆಯನ್ನು ತೊರೆದು ಇದು ನಮ್ಮ ಪಾಸಿಟಿವಿಟಿಯನ್ನು ನಾವು, ನಮಗೆ ವಿದ್ಯೆ ಬೇಕು, ನನಗೆ ಯಾವುದೇ ಹೆದರಿಕೆ ಇಲ್ಲ, ನಾನು ಚೆನ್ನಾಗಿ ಕಲ್ತಿದ್ದೀನಿ ಅನ್ನುವ ಒಂದು, ಯಾಕಂದರೆ ವಿದ್ಯೆಯನ್ನು ಕಲಿಯುವಂಥದ್ದು ನಮ್ಮ ಆದ್ಯ ಕರ್ತವ್ಯ, ಅದು ನಮ್ಮ ಜೀವನಕ್ಕೆ ಬೇಕಾಗುವಂಥ. ಹಾಗಾಗಿ ಅದರ ವಿಷಯದಲ್ಲಿ ಪಾಸಿಟಿವಿಟಿ ಇರಬೇಕು ಬಿಟ್ಟರೆ ನೆಗೆಟಿವಿಟಿ ಇರಬಾರ್ದು. ಇನ್ನು ಮನೆಯಲ್ಲಿ ಪರೀಕ್ಷೆಗೆ ಓದುವುದು ಎಷ್ಟು ಮುಖ್ಯವೋ ಬರೆಯುವುದು ಕೂಡ ಅಷ್ಟೇ ಮುಖ್ಯ. ಯಾಕಂದರೆ ಶಾಲೆಯಲ್ಲಿ ಕೆಲವರು ಬರೀತಾರೆ ಬಿಟ್ಟರೆ ಮನೆಗೆ ಹೋಗಿ ಹೋಮ್ವರ್ಕ್ ಮಾಡಿ ಅಂದರೆ ಭಾರಿ ಕಷ್ಟ ಆಗ್ತದೆ. ಆದರೆ ಪರೀಕ್ಷೆಯಲ್ಲಿ ಇರೋದು ಬರೀಲಿಕ್ಕೆ ಹೊರತು ನಾವು 3 ಗಂಟೆ ಅಲ್ಲಿ ಓದಲಿಕ್ಕೆ ಇರೋದಿಲ್ಲ. ಹಾಗಾಗಿ ನಮ್ಮ ರಿಟರ್ನ್ ಇದು ನಮ್ಮ ಓದುವ ಹಾಗೆ ಬರೆಯುವ, ಅದಕ್ಕೆ ಹೇಳ್ತಾರೆ don't just read, write what you read ಅಂತ. ಹಾಗಾಗಿ ನಾವು ಏನು ಓದ್ತೀವಿ ಅದನ್ನೊಮ್ಮೆ ಬರೆದು ಕಲ್ತ್ರೆ ಇನ್ನೂ ಒಳ್ಳೆಯದು. ಆನಂತರ ಹೋಮ್ವರ್ಕನ್ನು ಕಡೆಗಣಿಸಬಾರ್ದು. ಹೋಮ್ವರ್ಕನ್ನು ಎಷ್ಟೆಲ್ಲ ಕೊಟ್ಟಿದ್ದಾರೆ ಅದರಲ್ಲಿದ್ದದ್ದೇ ಅವರ ಅಸೈನ್ಮೆಂಟಲ್ಲಿ ಏನೆಲ್ಲ ಕೊಟ್ಟಿರ್ತಾರೆ ಅದೇ ಪರೀಕ್ಷೆಗೆಲ್ಲ ಬಂದಿರ್ತದೆ, ಏನು ಔಟ್ ಆಫ್ ಸಿಲೆಬಸ್ ಏನು ಎಲ್ಲಿ ಕೊಟ್ಟಿರೋದಿಲ್ಲ. ಆನಂತರ ಶಾಲೆಯಲ್ಲಿ ನಡೆಯುವ ಮಿಡ್ ಟರ್ಮ್ Exam ಟೆಸ್ಟ್ಗಳನ್ನು ಸ್ಕಿಪ್ ಮಾಡದೆ ಕರೆಕ್ಟಾಗಿ ನೀವು ಅಟೆಂಟಿವ್ ಆಗಿ ಅಟೆಂಡ್ ಮಾಡಿ ನೆನಪಿಟ್ಕೊಂಡಿದ್ರಿ ಅಂತಾದರೆ ಖಂಡಿತ ಇದು ನಿಮ್ಮ Exam ಸ್ಟ್ರೆಸ್ಸಿನ ನಿವಾರಣೆಗೆ ನಿಮಗೊಂದು ಒಳ್ಳೆಯ ಪರಿಹಾರ ಅಂತ ಅನಿಸ್ಕೊಳ್ತದೆ. ಇನ್ನು ಪ್ರಶ್ನೆ ಮತ್ತು ಉತ್ತರ ಸಂಬಂಧಪಟ್ಟಂಥ ಡೌಟ್ಗಳನ್ನು ಟೀಚರ್ಸ್ ಹತ್ರ ಎಲ್ಲ ನೀವು ಕ್ಲಿಯರ್ ಮಾಡ್ಕೊಳ್ಬೇಕು ಪರೀಕ್ಷೆಗಿಂತ ಮೊದಲೇ, ಅಥವಾ ಪೇರೆಂಟ್ಸಿಗೆ ಕೂಡ ಗೊತ್ತಿರ್ತದೆ, ಹೆಚ್ಚಿನ ಪೇರೆಂಟ್ಸ್ ಕೂಡ ಆ ರೀತಿಯಲ್ಲಿ ಗೈಡ್ ಮಾಡ್ತಾರೆ. ಆನಂತರ ಹಿಂದಿನ ವರ್ಷದ್ದು ಸಾಮಾನ್ಯವಾಗಿ ಹಿಂದಿನ ವರ್ಷ ಪ್ರಶ್ನೆ ಅಂತ ಇಲ್ಲಿ ಖಾಲಿ ಹಿಂದಿನ ವರ್ಷದ್ದು ಮಾತ್ರ ಇದು ಮಾಡ್ಕೊಳ್ಬೇಡಿ, ಅಲ್ಲಿ ಸಿಲೆಬಸ್ ಚೇಂಜ್ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂತ ಹೇಳಿದರೆ ನಿಮಗೆ 4 ಮಾಡೆಲ್ ಕ್ವಶನ್ ಪೇಪರ್ನ ನಿಮಗೆ ಕೊಟ್ಟಿರ್ತಾರೆ ಶಾಲೆಯಲ್ಲಿ ಟೀಚರ್ಸ್ನವರು, ನಿಮಗೆ ವೆರಿಫಿಕೇಷನ್ ಯಾವ ರೀತಿ ಈ ಸರಿ ಮಾಡೆಲ್ ಕ್ವಶನ್ ಪೇಪರ್ ಬರ್ತದೆ ಅಂತ ಒಂದು 4 ಮಾಡೆಲ್ ಕ್ವಶನ್ ಪೇಪರ್ ಇದೆ. ಆ ಮಾಡೆಲನ್ನಲ್ಲಿ ಎಲ್ಲ ಯಾವ ಪರೀಕ್ಷೆಗೆ ಬರುವಂಥ ಲೆಸನ್ ಇದ್ದನ್ನೇ ಅಲ್ಲಿ ಕೊಟ್ಟಿರ್ತಾರೆ. ಹಾಗಾಗಿ ಅದನ್ನು ನೀವು ಕರೆಕ್ಟಾಗಿ ನೀವು ರೆಫರ್ ಮಾಡಿದ್ರಿ ಅಂತ ಆದರೆ ನಿಜವಾಗಿ ನೀವು ಯಾವುದೇ ಟೆನ್ಷನ್ ಇಲ್ಲದೆ ನಾವು ಪರೀಕ್ಷೆಯನ್ನು ಎದುರಿಸಲಿಕ್ಕೆ ಸಾಧ್ಯತೆ ಆಗ್ತದೆ. ಇನ್ನು ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಖಾತ್ರಿ ಮಾಡಿಕೊಂಡು ನನಗೆ ಗೊತ್ತಿದೆ ಅನ್ನುವ ಹಂತದ ಒಂದು ಕಾನ್ಫಿಡೆನ್ಸನ್ನು ನೀವು ಬೆಳೆಸ್ಕೊಳ್ತಾ ಹೋಗಬೇಕು. ಅಂದರೆ ಕಳೆದ ವರ್ಷದ ಪ್ರಶ್ನೆ ಪತ್ರಿಕೆಯನ್ನು ನೀವು ಕಾನ್ಫಿಡೆಂಟಾಗಿ ನೀವು ಎಷ್ಟು ಕಲಿತೀರೋ, ಆ ಕಲಿತಾಗ ನಿಮಗೆ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತದೆ ಮತ್ತು ಸಬ್ಜೆಕ್ಟ್ ಕಮಾಂಡ್ ಕೂಡ ನಿಮ್ಗೆ ಜಾಸ್ತಿ ಬರ್ತದೆ. ಹಾಗೆ ಇನ್ನೊಂದು ಮೇಯ್ನ್ ರೀಸನ್ ಅಂತ ಹೇಳಿದರೆ, ನೀವು ಸಬ್ಜೆಕ್ಟನ್ನು ಓದಿದ ನಂತರ ಅಬ್ರಿಡ್ಜ್ಡ್ ನೋಟ್ಸ್ ಅಂತ ಒಂದು ಕಿರು ಒಂದು ಒಂದು ಎಕ್ಸಾಮಿಗೆ ನೀವೇನು ಇನ್ನೊಂದು 10 ದಿನ, 15 ದಿನ, 20 ದಿನ ಅಂತ ಹೇಳುವಾಗ ಪ್ರತಿ ಒಂದನ್ನು ಚಾಪ್ಟ್ರನ್ನು ಒಂದು ಚಾಪ್ಟ್ರಿಗೆ ಒಂದು ಪೇಜಿನ ಕಿರು ನೋಟ್ಸನ್ನು ಪ್ರಿಪೇರ್ ಮಾಡಿ ಪ್ರತಿಯೊಂದು ಸಬ್ಜೆಕ್ಟಿಗೂ ಎಲ್ಲವನ್ನೂ ನೀವು ರಿವಿಷನ್ ಟೈಮಲ್ಲಿ ಮಾಡಿಟ್ಟುಕೊಂಡು, ಯಾಕೆ ಅಂತ ಹೇಳಿದರೆ ಇದು ನಿಮಗೆ ಎಕ್ಸಾಮಿಗೆ ಹೋಗ್ತೀರಿ, ನಾಳೆ Exam ಅಂತಂದರೆ ನಾಳೆ ಬೆಳಿಗ್ಗೆ ಇಡೀ ಪುಸ್ತಕ ಟೆಕ್ಸ್ಟ್ ಬುಕ್ಕನ್ನೆಲ್ಲ ಓದಲಿಕ್ಕಾಗಲ್ಲ. ಆದರೆ ನೀವು ಅಬ್ರಿಜ್ಡ್ ನೋಟ್ಸನ್ನು ನೋಡಿಕೊಂಡ್ರೆ ಇಡೀ ಟೆಕ್ಸ್ಟಲ್ಲಿದ್ದದ್ದೇನಿದೆ, ನೋಟ್ಸಲ್ಲಿದ್ದದ್ದೇನಿದೆ, ಆ ನಂತರ ಅದೆಲ್ಲವೂ ನಿಮ್ಮ ಅಬ್ರಿಜ್ಡ್ ನೋಟ್ಸಿಗೆ ಬಂದಿರ್ತದೆ. ನಿಮಗೆ ಸ್ಟಡಿ ಮಾಡಲಿಕ್ಕೆ ಈಸಿ ಆಗುತ್ತೆ. ಎಲ್ಲವೂ ನೆನಪಿಗೆ ಒಮ್ಮೆ ಕಂಪ್ಲೀಟ್ ಬಂದಿರ್ತದೆ, ಇಡೀ ಸಿಲೆಬಸ್ ನಿಮ್ಮ ತಲೆಯಲ್ಲಿ ಬಂದಿರುತ್ತೆ. ಆವಾಗ ನೀವು ಎಕ್ಸಾಮಲ್ಲಿ ಹೋಗಿ ಬೆಳಿಗ್ಗೆ ಚೆನ್ನಾಗಿ ಬರೀಲಿಕ್ಕಾಗುತ್ತೆ. ಆ ನಂತರ ಇನ್ನೂ ಒಂದು 4 ಜನ ಒಂದು ಕಡೆ ಕೂತ್ಕೊಳ್ಳಿ, 4 ಜನ ಕೂತ್ಕೊಂಡು ಅವ್ರವ್ರ ಪ್ರಿಪರೇಷನ್ ಮಾಡ್ಕೊಂಡು ಬನ್ನಿ ಸಬ್ಜೆಕ್ಟ್ ವೈಸು, ಅದಕ್ಕೆ ಪ್ರಿಪೇರ್ ಆಗಿ ಆ ನಂತರ ನೀವೆಲ್ಲ ಪ್ರಶ್ನೆಗೆ ಉತ್ತರ ಹೇಳ್ತೀರಿ ಅಂತಾದರೆ ನಿಮಗೆ ಯಾವುದೇ Stress ಬೇಕಂತಿಲ್ಲ. ಇದು ನಿವಾರಣೆಗೂ ಇದು ಒಂದು ಅತ್ಯುತ್ತಮವಾದಂಥ ಅಸ್ತ್ರ ಆಗ್ತದೆ. ಇನ್ನು ಪರೀಕ್ಷೆಗೆ ನಾನು ಹೇಳಿದಾಗೆ ಆತ್ಮವಿಶ್ವಾಸದಿಂದ ಎದುರಿಸಿ, ಧನಾತ್ಮಕ ಚಿಂತನೆ ಇರಲಿ ಅಂತ ಹೇಳ್ತಾ, ಇಷ್ಟೆಲ್ಲ ನೀವು ನಿವಾರಣೆಗೆ ಮಾಡಲಿಕ್ಕೆ ಸಾಧ್ಯತೆ ಇದೆ. Don't stress, do your best, forget the rest. ಶುಭವಾಗಲಿ, ನಮಸ್ಕಾರ.